ಹಾಯ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಸಮಸ್ಯೆಗಳಿಗೂ ಒಂದೇ ಒಂದು ಪರಿಹಾರ ಹೇಳ್ತೀನಿ. ಯಾರ್ಯಾರು ಈ ಪರಿಹಾರ ಮಾಡ್ಕೊಳ್ತೀರೋ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅವರ ಮನೋಭಿಲಾಷೆ ಏನೇನಿದೆಯೋ ಅದೆಲ್ಲ ಮಹಾತಾಯಿ ನೆರವೇರಿಸ್ಕೊಡ್ತಾರೆ. ಪ್ರತಿನಿತ್ಯ ಯಾರೆಲ್ಲ ಲಲಿತಾ ಸಹಸ್ರನಾಮ ಓದ್ತಿರೋ ಅವರ ಎಲ್ಲ ಇಷ್ಟಾರ್ಥಗಳು ನೆರವೇರ್ತವೆ. ಪ್ರತಿನಿತ್ಯ ಯಾರೆಲ್ಲ ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಯಾರು ಲಲಿತಾ ಸಹಸ್ರನಾಮನ ಓದ್ತಿರೋ ಅವರ ಎಲ್ಲ ಇಷ್ಟಾರ್ಥಗಳು ನೆರವೇರ್ತವೆ. ಏನೇ ಒಂದು ಕಷ್ಟ ಇರಲಿ, ಹಣಕಾಸಿನ ತೊಂದರೆ ಇರಲಿ, ಮದುವೆ ವಿಚಾರ ಇರಲಿ, ಪ್ರತಿಯೊಂದೊಂದಕ್ಕೂ ಲಲಿತಾ ಸಹಸ್ರನಾಮನ ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಓದ್ತಿರೋ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರ್ತವೆ, ಎಲ್ಲ ಕಷ್ಟಗಳು ಪರಿಹಾರ ಆಗ್ತಾ ಬರ್ತವೆ. ನೀವು ಒಂದು 21 ದಿನ ಆಗಲಿ, 48 ದಿನ ಆಗಲಿ, ಪ್ರತಿನಿತ್ಯ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಸ್ನಾನಾದಿಗಳನ್ನು ಮಾಡಿ, ದೇವರಿಗೆ ದೀಪ ಹಚ್ಚಿ, ಧೂಪವನ್ನು ತೋರಿಸಿ, ನೈವೇದ್ಯವನ್ನು ತೋರಿಸಿ, ಮೊದಲಿಗೆ ವಿಘ್ನೇಶ್ವರನ ಪೂಜೆಯನ್ನು ಮಾಡಿ, ನಂತರ ಲಕ್ಷ್ಮೀ ಫೋಟೋ ಆಗಲಿ ಅಥವಾ ಲಲಿತಾದೇವಿ ಫೋಟೋ ಆಗಲಿ, ಆ ಫೋಟೋಗೆ ಹೂವನ್ನು ಮುಡಿಸಿ, ಕಡ್ಡಿ ಕರ್ಪೂರ ಹೂವು ನೈವೇದ್ಯಗಳಿಂದ ಪೂಜೆನ ಮಾಡಿ, ಪ್ರತಿನಿತ್ಯ ಇಷ್ಟು ದಿನ ಅಂತ ಒಂದು ದೀಕ್ಷೆ ತಗೊಂಡು ಕಾಲಿಗೆ ಚಪ್ಪಲಿ ಹಾಕದೆ ಭಕ್ತಿಯಿಂದ ಯಾರು ಲಲಿತಾ ಸಹಸ್ರನಾಮ ಓದ್ತಾರೋ ಅವರೆಲ್ಲ ಇಷ್ಟಾರ್ಥಗಳು ನೆರವೇರ್ತವೆ, ಎಲ್ಲ ಕಷ್ಟಗಳೂ ಬಗೆಹರಿತವೆ. ನೀವು ಕೇಳ್ಬೋದು, ನಾವು ನಮ್ಮ ಹಣೆ ಬರನೇ ಸರಿ ಇಲ್ಲ, ನಾವು ಪೂರ್ವ ಜನ್ಮದಲ್ಲಿ ಮಾಡಿರೋ ಕರ್ಮ, ಯಾರೇನು ಮಾಡಿದ್ರು, ನಾವು ಏನೇ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ, ಏನೇ ಮಾಡಿದ್ರು, ಎಲ್ಲೇ ಹೋದ್ರೂ ನಮ್ಮ ಕಷ್ಟ ಪರಿಹಾರ ಆಗ್ತಿಲ್ಲ, ನಮ್ಮ ಹಣೆ ಬರನೇ ಅಷ್ಟು, ನಮ್ಮ ಕಷ್ಟ ಪರಿಹಾರ ಆಗೋದೇ ಇಲ್ಲ ಅನ್ನೋರು ಪ್ರತಿನಿತ್ಯ ಲಲಿತಾ ಸಹಸ್ರನಾಮ ಓದ್ರಿ. ನಾವು ಮಾಡಿರೋ ಕರ್ಮ, ನಾವು ಕಷ್ಟಪಡ್ತಾ ಇದ್ದೀವಿ ಅಂದರೆ ಅದು ಬಿಸಿಲಿದ್ದಂಗೆ. ನಾವು ಮಾಡಿರೋ ಕರ್ಮ, ನಾವು ಪೂರ್ವ ಜನ್ಮದಲ್ಲಿ ನಾವು ಮಾಡಿರೋ ಕರ್ಮ ಬಿಸಿಲಿದ್ದಂಗೆ. ಆದರೆ ಈ ಲಲಿತಾ ಸಹಸ್ರನಾಮ ಯಾರು ಓದ್ತಾರೋ ಈ ಲಲಿತಾ ಸಹಸ್ರನಾಮನೇ ಅವ್ರಿಗೆ ಛತ್ರಿ ಇದ್ದಂಗೆ, ಆ ಬಿಸಿಲಲ್ಲಿ ಛತ್ರಿ ಇದ್ದಂಗೆ. ಇದು ಈ ತಾಯಿ ಲಲಿತಾದೇವಿ ಲಲಿತಾ ಸಹಸ್ರನಾಮವನ್ನು ಎಲ್ಲರೂ ಭಕ್ತಿಯಿಂದ ಓದಿದಾಗ ಈ ಮಹಾತಾಯಿ ಅವ್ರ ಬೆನ್ನಿಂದ ಇದ್ದು ಕಾಪಾಡ್ತಾರೆ, ಅವರೆಲ್ಲ ಕಷ್ಟನೂ ಪರಿಹಾರ ಮಾಡ್ತಾರೆ. ಇದು ಹಿರಿಯರ ಅನುಭವದ ಮಾತು. ಎಷ್ಟೋ ಜನ ಲಲಿತಾ ಸಹಸ್ರನಾಮ ಓದಿ ಎಷ್ಟೋ ಕಷ್ಟಗಳಿಂದ ದೂರ ಆಗಿದ್ದಾರೆ. ಪ್ರತಿನಿತ್ಯ ಲಲಿತಾ ಸಹಸ್ರನಾಮ ಓದಿ, ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಯುತ್ತೆ. ಯಾರಿಗಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ, ಹಣಕಾಸಿನಲ್ಲಿ ತೊಂದರೆ ಇದ್ದರೆ ಲಲಿತಾ ಸಹಸ್ರನಾಮ ಓದಿ ಕುಂಕುಮಾರ್ಚನೆ ಮಾಡಿ, ಆ ಕುಂಕುಮಾರ್ಚನೆ ಹಣೆಗಿಟ್ಕೊಂಡ್ರೆ ಅವ್ರ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ನಾವು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.